Hi friends, welcome back to our channel. ನಾನು ನಿಮ್ಮ ಅಶ್ವಿನಿ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ, ಹಾಗೆ ನೀವು ಕೂಡ ತುಂಬ ಚೆನ್ನಾಗಿದ್ದೀರ ಅಂತ ಅನ್ಕೋತಾ ಇದ್ದೀನಿ. ಇವಾಗ ತಾನೇ ವ್ಲಾಗ್ನ ಸ್ಟಾರ್ಟ್ ಮಾಡಿದೆ. ಟೈಮು ಏಳು ಕಾಲು. ಆಗಲೇ ತುಂಬ ಹೊತ್ತಾಯಿತು ಎದ್ದು, ಸ್ನಾನ ಗೀನ ಎಲ್ಲ ಆಯಿತು. ನನ್ನ ಮಕ್ಳು ಇನ್ನೂ ನಮ್ದಾಗಿಲ್ಲ, ಪೂಜೆ ಎಲ್ಲ ಆಯಿತು, ಅಮ್ಮ ಪೂಜೆ ಮಾಡಿದರು. ಹಾಗೆ ಇಲ್ಲಿ ನಮ್ಮ ಮನೆಯವ್ರು ಲಿಂಗ ಪೂಜೆ ಮಾಡ್ಕೋತಾ ಇದ್ದಾರೆ. ಬರಬರ ಹಾಯ್ ಹೇಳು, ಹೇಳೆ ಸುಂದ್ರಿ, ಸುಂದ್ರಿ ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ನೋಡಿ, ಇಲ್ಲಿ. ನಾ ಇನ್ನೊಂದ್ಸಲ ನೀನು ಎಲ್ಲೂ ಕರ್ಕೊಂಡು ಹೋಗಲ್ಲ ನಾನು. ಮತ್ತೆ ಹೇಳು, ಮತ್ತೆ ಹಾಯ್ ಜೋರಾಗಿ ಬಾಯ್ ಬಿಟ್ಟು ಹೇಳು, ಹಾಯ್ ಏನು ಅಷ್ಟೇ ಅವಳದು ಆ್ಯಕ್ಷನ್ ಮಾತ್ರ ಈ ಥರ. ಚಿಕ್ಕವಳಿದ್ದಾಗ ಎಷ್ಟು ಚೆನ್ನಾಗಿ ಮಾತಾಡ್ತಿದ್ಲು, ಇವಾಗ ಏನು ಮಾತಾಡಲ್ಲ. ಹೇ ನೋಡ್ರಿ ಇವಾಗ ಹೇಳು ಹಾಯ್. ಅಜಯ್ ಸ್ನಾನಕ್ಕೆ ಹೋಗಿದ್ದಾನೆ. ನಾನಿಲ್ಲಿ ಟೀ ಮಾಡೋದಕ್ಕೆ ಇಟ್ಟಿದ್ದೀನಿ. ಟೀ ಕುದೀತಾ ಇದೆ. ಸಾಂಬಾರಿತ್ತು, ಕಡಲೆಕಾಳು ಸಾಂಬಾರು, ಅದನ್ನ ಬಿಸಿ ಮಾಡಿಕ್ಕಿದ್ದೀನಿ. ಮತ್ತು ರಾತ್ರಿ ಅಂದರೆ ನೆನ್ನೆ ತಂದ್ರೆ ಹಾಲು ಹಂಗೆ ಉಳಿದಿತ್ತು, ಅದನ್ನೇ ಬಿಸಿ ಮಾಡಿಕ್ಕಿದ್ದೀನಿ. ಇವಾಗ ಅದನ್ನೇ ಟೀ ಮಾಡ್ಕೋತೀನಿ. ಹಾಗೆ ರೈಸ್ ಕೂಡ ಮಾಡಿಕ್ಕಿದ್ದೀನಿ. ಚಿತ್ರಾನ್ನ ಮಾಡ್ಬೇಕೀಗ. ಏನಮ್ಮ ಏನು ಮಾಡಿದೆ? ಮತ್ತು ಒಲೆ ಹಚ್ಚಿದಾಗ ಹೊಗೆ ಬರ್ದೆ ಇನ್ನೇನು ಬರ್ತದೆ?
ನಾನು ಒಂದು ಪೇಪರ್ ತಗೊಂಡು ಇದ್ರೊಳಗಿಕ್ಕರೆ
ಹಾಂ, ಇನ್ನೇನು ಬರ್ತೈತೆ? ಹ್ಞೂ ಸರಿ ಅಜ್ಜು, ನೀಟಾಗಿ ಬ್ರಷ್ ಮಾಡು. ಬ್ರಷ್ ಮಾಡೋದೇ ಒಂದು ದೊಡ್ಡ ಕೆಲಸ ನನ್ನ ಮಗಂದು. ಬ್ರಷ್ ಮಾಡಂದ್ರೆ ಹಿಂಗೊಂದ್ಸಲ ತಿಕ್ಬಿಟ್ಟು ಹಿಂಗೊಂದ್ಸಲ ತಿಕ್ಬಿಟ್ಟು ಬಂದ್ಬಿಡ್ತಾನೆ. ಅದು ನೀಟಾಗಿ ಹಲ್ಲು ತಿಕ್ಕಲ್ಲ, ಬ್ರಷ್ ಮಾಡಲ್ಲ. ಅದಕ್ಕೆ ಹೇಳ್ತಾನೆ ಇರಬೇಕು ಬ್ರಷ್ ಮಾಡೋರ್ಗು, ಬ್ರಷ್ ನೀಟಾಗಿ ಮಾಡು, ನೀಟಾಗಿ ಮಾಡು, ನೀಟಾಗಿ ಮಾಡು ಅಂತ. ಆಮೇಲೆ ಮಾಡ್ತಾನೆ. ಇವಾಗ ಟೀ ಕುದೀತಾ ಇದೆ, ಡಿಕಾಕ್ಷನ್ ಮಾಡಿ ಮಾಡ್ತಾ ಇದ್ದೀನಿ. ಯಾಕಂದ್ರೆ ರಾತ್ರಿ ಹಾಲಲ್ಲ, ಸುಮ್ಮನೆ ಒಡೆದೋಗ್ಬಿಟ್ರೆ ಕಷ್ಟ ಅಂತ ಹೇಳಿ ಡಿಕಾಕ್ಷನ್ ಮಾಡಿ ಹಾಲು ಹಾಕಿದ್ರೆ ಒಡಿಯಲ್ಲ. ನಾವು ಹಾಗೆ ಹಾಲಲ್ಲೇ ಸಕ್ಕರೆ ಟೀ ಪೌಡ್ರ್ ಹಾಕಿ ಕುದ್ಸಕ್ ಹೋದ್ರೆ ಒಡೆದೋಗುತ್ತೆ ಒಂದೊಂದ್ಸಲ. ಅದಕ್ಕೆ ಬೇಡ ಮತ್ತೆ ಯಾಕೆ ಅಂತ ಹೇಳಿ ಇವಾಗ ಡಿಕಾಕ್ಷನ್ ಮಾಡ್ತಾ ಇದ್ದೀನಿ. ಡಿಕಾಕ್ಷನ್ ಕುದೀತಾ ಇದೆ, ಇನ್ನೇನು ಹಾಲು ಹಾಕ್ಬೇಕು. ಜಸ್ಟ್ ಈಗ ಸ್ನಾನ ಮುಗಿಸ್ಕೊಂಡೆ, ಟಿಫನ್ ಎಲ್ಲ ರೆಡಿ ಆಯಿತು. ಈಗ ದೀಪ ದೀಪ ಹೇಗೆ ಪೂಜೆ ಮಾಡಿದ್ರು, ಊದ್ಬತ್ತಿ ಒಂದು ಹಚ್ಚಿದೆ. ಏನಮ್ಮ? ಹಾ ಏನಮ್ಮ ಏನು? ಹಾಂ ಸರಿ, ಅಣ್ಣನ ಬಿಟ್ಟು ಬರ್ತೀರಾ? ಹ್ಞೂ ಸರಿ, ಬಿಟ್ಟು ಹೋಗ್ರಿ. ಇವಾಗ ಅವ್ನು ರೆಡಿಯಾಗಿದ್ದಾನೆ, ಹೋಗಿ ಬರ್ತೀಯಾ? ಬಾಯ್. ಶೂಸ್ ಹಾಕೊಂಡ್ ಬರಬಾರ್ದು.
Bye bye hi hi bye bye
Bye bye, hi hi. ಹ್ಞೂ ಬಾಯ್. ಏನಾಯ್ತು? ಕಾಲು ತೊಳೆದ್ನಾ? ನೀನು ಅವ್ನ ಪಕ್ಕಕ್ಕೆ ಬಂದರೆ ಮತ್ತೆ ಹಂಗೆ ಏನಾಯ್ತು? ಯಾಕೆ ಎಲ್ಲಿ ನೋಯ್ತತಿ? ಇಲ್ಲ
ಎಂತ ಪ್ಲಸ್ ಹಚ್ಕೋಬೇಕಲ್ಲ ಸ್ವಲ್ಪ.
ಹಚ್ತೀನಿ ತಡಿ.
ಎಲ್ಲೈತಿ ಮೆಂತ ಪ್ಲಸ್? ಜೋ ಬೈ, ಮೆಂತ ಪ್ಲಸ್ ಹಚ್ತೀನಿ. ಅದಕ್ಕೆ ಜಾಸ್ತಿ ಭಾರ ಇಟ್ಕೋಬೇಡ ಅನ್ನೋದು. ಎಲ್ಲಿ ಬಗ್ಗು. ಹ್ಞೂ, ಎಲ್ಲ ಬುಕ್ಸ್ ಇಟ್ಕೊಂಡು ಹೋಗ್ತಾನೆ. ಟೈಮ್ ಟೇಬಲ್ ಪ್ರಕಾರ ಇಟ್ಕೊಂಡು ಹೋಗೋದ್ರೆ ಇಟ್ಕೊಂಡು ಹೋಗಲ್ಲ.
ಎತ್ತರ ನೋಡ್ತು.
ಮತ್ತು ಫುಲ್ ವಜೆ ಐತಿ.
ಮೇಲೋಗ್ಬೇಕಾದ್ರೆ ಒಂದೇ ಕೈಗೆ ಹಾಕೊಂಡು ಹೋಗ್ತೀನಿ.
ಹ್ಞೂ ಭ್ರಮರ ಹಂಗೆ ಮಾಡಬಾರ್ದಮ್ಮ. ಬಿಟ್ಟು ಬರ್ತೀರಾ? ಚಾರ್ಜ್ ಆಗಿಲ್ಲ ನಿಂದು?
ಆಗೈತಿ, ಒಂದು ಎರಡು ಪರ್ಸೆಂಟ್ ಕಮ್ಮಿ ಆತ ಮತ್ತೆ.
ಸರಿ, ಇಟ್ಟೋಗು, ಚಾರ್ಜಿಗೆ ಹಾಕ್ತೀನಿ. ಸರಿ ಹೋಗು, ಹೋಗ್ಬಾ ಹೋಗ್ಬಾ. ಎಲ್ಲಿ ಬ್ಯಾಗ್ ಕೊಡಿ.
Bye.
ಬಾಯ್.
Mummy I bye I.
ಹಾಂ ಹ್ಞೂ ಬಾಯ್. ಆಯ್, ಹುಷಾರು. ಬಾಟ್ಲ್ ಅಲ್ಲ ನಿಂದು ಇದ್ರಲ್ಲೇ ಇರ್ಬೇಕಲ್ಲ, ಡಿಕ್ಕಿಲಿ ಇಲ್ವಾ?
ಸರಿ, ಒಂದು ನಿಮಿಷ ಇರಿ.
ಸರಿ, ಈಗ ಹೋಗ್ತಾ ಇದ್ದಾರೆ. ಯಾರು ಹೋಗ್ತಾ ಇರ್ವಾ? ಕುಂತ್ಕೊಂತಾರೆ. ನಮ್ಮಮ್ಮಂಗೆ ಏನಂದ್ರೆ ಬಿದ್ದು ಬಿಡ್ತಾನೆ ಅಂತ ನಮ್ಮಮ್ಮ. ಹಾಂ, ಇವಾಗ ಲಿಂಗ ಪೂಜೆ ಮಾಡ್ಕೋಣ. ಬ್ಯಾಗ್ ಈಗ ಹೋಗ್ತಾ ಇದ್ದಾರೆ. ಎಷ್ಟು ಹೇಳಿದ್ರು ಕೇಳಲ್ಲ. ಅವರ ಹಿಡ್ಕೊಳಪ್ಪ ಅವರ, ಸಾರಿ, ಏನು ಮಾತಾಡ್ಬೇಕನ್ನೋದೇ ಗೊತ್ತಾಗ್ತಾ ಇಲ್ಲ. ಲೆಮನ್ ರೈಸ್ ರೆಡಿ. ಸಕ್ಕತ್ತಾಗೈತಿ ಲೆಮನ್ ರೈಸು. ತುಂಬ ದಿನ ಆದಮೇಲೆ ಲೆಮನ್ ರೈಸ್ ಮಾಡಿರೋದು. ತುಂಬ ಚೆನ್ನಾಗಿ ಬಂದೈತಿ ಟೇಸ್ಟು ಎಲ್ಲ. ನೋಡಿ, ಸೂಪರ್ ಆಗಿದೆ ಲೆಮನ್ ರೈಸ್ ಮಾತ್ರ. ಇವಾಗ ಟಿಫನ್ ಮಾಡಬೇಕು. ಭ್ರಮರ ಅಜಯ್ ಅಷ್ಟೇ ಮಾಡಿದ್ದು. ಅಮ್ಮ ಹಾಕೊಂಬರ್ಲಾ? ಹ್ಞೂ ಏ ಫಸ್ಟು ತಿನ್ನಿದ್ನ, ಆಮೇಲೆ ಊಟ ಮಾಡಿದ್ರೆ ಅದು. ತಡಿ, ಫಸ್ಟ್ ತಿನ್ನು, ತಿಂಡಿ ತಿನ್ನು ಆಮೇಲೆ. ಹ್ಞೂ ಏ ಮನೆ ಕ್ಲೀನ್ ಮಾಡ್ಕೊಂತೀವಲ್ಲ, ಅವು ಹೊಸ ತಂದ್ಕೊಂಡ್ರಪ್ಪ. ಏ ಏನಾಗಲ್ಲವ. ಟಿಫನ್ ಮಾಡಬೇಕೀಗ. ಆಗಲೇ ಟೈಮು ಒಂಬತ್ತು ನಲವತ್ತು.
ಈಗ ನಾನು ಅಮ್ಮ ಇಬ್ಬರು ಕೂತ್ಕೊಂಡು ಟಿಫನ್ ಮಾಡ್ತಾಯಿದ್ದೀವಿ. ಎಲ್ಲ ಕೆಲಸ ಮುಗೀತು, ಇನ್ನೇನು ಸಾಂಬಾರು ಮಾಡಬೇಕಷ್ಟೆ. ಬೆಳಗ್ಗೆ ಟಿಫನ್ ಕೆಲಸ ಮುಗೀತಲ್ಲ, ಫಸ್ಟು ಟಿಫನ್ ಮಾಡಬೇಡ. ಮತ್ತು ಅಜಯ್ ಭ್ರಮರ, ಅಂದರೆ ಅಜಯ್ನ ಸ್ಕೂಲಿಗೆ ಬಿಡೋದಕ್ಕೆ ಭ್ರಮರ ಮತ್ತು ಅವ್ರ ಪಪ್ಪ ಇಬ್ಬರು ಕೂಡ ಹೋಗಿದ್ದಾರೆ. ಅವ್ರು ಇನ್ನೇನು ಈಗ ಬರ್ತಾರೆ. ನಮ್ಮ ಮನೆಯವರೊಬ್ಬರೇ ಇನ್ನೂ ಟಿಫನ್ ಮಾಡಿಲ್ಲ. ಅಜಯ್ ಭ್ರಮರ ಇಬ್ಬರು ಫಸ್ಟು ಟಿಫನ್ ಅವ್ರದ್ದೇನೆ, ಅವ್ರದ್ದಾಯಿತು. ಅದಾದಮೇಲೆ ನಾನು ಅಮ್ಮ ಕೂತ್ಕೊಂಡು ಟಿಫನ್ ಮಾಡ್ತಾಯಿದ್ದೀವಿ. ಅಷ್ಟೊತ್ತಿಗೆ ನಮ್ಮ ಮನೆಯವ್ರು ಕೂಡ ಬಂದರು. ಸೊ ಮೂರು ಜನ ಕೂತ್ಕೊಂಡು ಟಿಫನ್ ಮಾಡಿದ್ವಿ. ತುಂಬ ಚೆನ್ನಾಗಾಯಿತು ಲೆಮನ್ ರೈಸು. ನಮ್ಮ ಮನೆಯವ್ರಿಗೆ ಸ್ವಲ್ಪ ಲೆಮನ್ ರೈಸ್ ಅಂದರೆ ಅಷ್ಟಕ್ಕಷ್ಟೇ, ಅವ್ರಿಗೆ ಅಷ್ಟೊಂದು ಇಷ್ಟ ಆಗಲ್ಲ. ಟೊಮೆಟೊ ಹಾಕಿ ಮಾಡಿದರೆ ಇಷ್ಟಪಟ್ಟು ತಿಂತಾರೆ. ಅಜಯ್ಗೆ ಬಂದುಬಿಟ್ಟು ಟೊಮೆಟೊ ಹಾಕಿ ಮಾಡಿದರೆ ಅಷ್ಟೊಂದು ಅವನಿಗೂ ಲೈಕ್ ಆಗಲ್ಲ. ಯಾಕೋ ಇವತ್ತು ಲೆಮನ್ ರೈಸ್ ಬೇಕು ಬೇಕು ಅಂತ ಕೇಳೋದಕ್ಕೆ ಸರಿ ಆಯಿತು, ಹೇಗಿದ್ರು ನಿಂಬೆಹಣ್ಣು ಎಲ್ಲ ಇದು ಮನೇಲಿ, ನಿನ್ನೆಗೆ ತಾನೇ ತರಿಸ್ತಿದ್ದೆ. ಅಂದರೆ ತುಂಬ ಬಿಸಿಲಿದೆ, ಮಧ್ಯಾಹ್ನ ಟೈಮಲ್ಲಿ ಶರ್ಬತ್ತು ಆ ಥರ ಮಾಡ್ಕೊಂಡು ಕುಡಿಯೋದಕ್ಕೆ ಬರುತ್ತೆ ಅಂತ ಹೇಳ್ಬಿಟ್ಟು ನಿಂಬೆಹಣ್ಣೆಲ್ಲ ತರಿಸಿದ್ದೆ. ಹಾಗಾಗಿ ಮತ್ತೆ ಲೆಮನ್ ರೈಸ್ ಮಾಡಿಕೊಟ್ರಾಯ್ತು ಅಂತೇಳಿ ಲೆಮನ್ ರೈಸ್ ಮಾಡಿದ್ದೆ. ಮತ್ತು ನಿಮ್ಮ ಮಾವಿನ ಹಣ್ಣಿನ ಸೀಸನ್ ಬಂದರೆ ಮಾವಿನಕಾಯಿ ಬರುತ್ತಲ್ವ, ಆವಾಗ ಮಾವಿನಕಾಯಿ ಚಿತ್ರಾನ್ನ ಅದೆಲ್ಲ ಸೂಪರಾಗಿರುತ್ತೆ. ಮತ್ತು ಮಾವಿನಕಾಯಿ ಚಟ್ನಿ ಅದೆಲ್ಲ ಚೆನ್ನಾಗಿರುತ್ತೆ. ನಿಂಬೆಹಣ್ಣಲ್ಲೂ ಕೂಡ ಚೆನ್ನಾಗಿರುತ್ತೆ. ನನಗೆ ತುಂಬ ಇಷ್ಟ ಲೆಮನ್ ರೈಸು, ನಂಗೆ ತುಂಬ ಅಂದರೆ ತುಂಬ ಇಷ್ಟ. ಆದರೆ ನಮ್ಮ ಮನೇಲಿ ಜಾಸ್ತಿ ತಿನ್ನಲ್ಲ ಯಾರೂ. ಇವತ್ತು ನನ್ನ ಅದೃಷ್ಟ ಅಂತ ಹೇಳ್ಬೋದು, ಯಾಕಂದರೆ ಮಾಡಿರೋದನ್ನ ಅಷ್ಟು ಖಾಲಿ ಆಯಿತು, ಎಲ್ಲರೂ ಕೂತ್ಕೊಂಡು ತಿಂದರು. ಅದು ಒಂದು ನನ್ನ ಅದೃಷ್ಟ. ಎಲ್ಲಿ ಉಳಿಯುತ್ತೋ ದೇವರೇ ಅಂತ ಅಂದ್ಕೊಂಡೆ, ಆದರೂ ಏನೂ ಉಳಿಲಿಲ್ಲ. ಎಲ್ಲರೂ ಕೂತ್ಕೊಂಡು ತಿಂದ್ವಲ್ಲ, ಖಾಲಿ ಆಯಿತು. ನಾನು ವೀಡಿಯೋ ಹಚ್ಚಿ ಇಟ್ಟರೆ ಇವಳು ನೋಡಿದರೆ ಈ ಥರ ಆ್ಯಕ್ಷನ್ ಮಾಡ್ತಾಯಿದ್ದಾಳೆ ನೋಡಿ, ಯಾವ ಥರ ಮಾಡ್ತಾಯಿದ್ದಾಳೆ, ಒಂದು ಕೋತಿ ಚೇಷ್ಟೆ ಮಾಡ್ತಾಳೆ. ಪ್ರತಿ ಸಲನೂ ಹೀಗೆ ನಾನು ವೀಡಿಯೋ ಕಿಟ್ಟಾಗೆಲ್ಲ ಇದೇ ಆ್ಯಕ್ಷನ್ ಮಾಡ್ತಾ ಇರ್ತಾಳೆ, ಏನಾದರೂ ಒಂದು ಕಿತ್ಮೆ ಕೆಲಸ ಮಾಡ್ತಾನೆ ಇರ್ತಾಳೆ. ಆದರೆ ಏನು ಹೇಳೋದಕ್ಕಾಗಲ್ಲಲ್ಲ, ಅವಳಿನ್ನೂ ಚಿಕ್ಕವಳು, ಅವಳಿಗೆ ವಿಡಿಯೋ ಅಂದರೆ ತುಂಬ ಇಷ್ಟ. ಅಜಯ್ ಕೂಡ ಹೀಗೆ ಮಾಡ್ತಾಯಿದ್ದ ಮೊದಲೆಲ್ಲ. ಅದಾದಮೇಲೆ ಅವನು ಸ್ವಲ್ಪ ಅದನ್ನು ಕಂಟ್ರೋಲ್ ಮಾಡ್ದ. ಈ ಥರ ಇರುತ್ತೆ. ಇವಾಗ ಅವಳಿಗೆ ಹೋಮ್ವರ್ಕ್ ಎಲ್ಲ ಮಾಡಿಸಿದೆ, ಸ್ವಲ್ಪ ಕಲಿಸೋದಿತ್ತು. ಓ ಎನಿ ಒನ್ನು ಅದನ್ನು ಟ್ವೆಂಟಿವರೆಗೂ ಕೂಡ ಸ್ಪೆಲ್ಲಿಂಗ್ಸ್ ಎಲ್ಲ ಕಲಿಸ್ಬೇಕಿತ್ತು. ಅದನ್ನು ನೀನು ಕುತ್ಕೊಂಡು ಕಲಿತಾ ಇರು, ನಾನು ತರಕಾರಿ ಎಲ್ಲ ಕಟ್ ಮಾಡ್ಕೋತೀನಿ ಸಾಂಬಾರು ಮಾಡೋದಕ್ಕಂತ ಹೇಳಿ ಪಕ್ಕದಲ್ಲೇ ಕೂರಿಸ್ಕೊಂಡು ತರಕಾರಿ ಕಟ್ ಮಾಡ್ತಾಯಿದ್ದೀನಿ. ಎರಡು ಡ್ಯೂಟಿ ನಡೀತಾ ಇದೆ, ಒಂದು ಅವಳಿಗೆ ಓದಿಸೋದು, ಇನ್ನೊಂದು ನನ್ನ ಅಡುಗೆ ಕೆಲಸ. ಇವೆರಡೂ ಕೂಡ ಒಂದರಲ್ಲೇ ನಡೀತಾ ಇದೆ. ಹೆಣ್ಮಕ್ಳು ಹಂಗೆ ಅಲ್ವಾ, ಏನಾದ್ರು ಒಂದು ಕೆಲಸ ಮಾಡ್ತಾಯಿದ್ದೀವಿ ಅಂದರೆ ಮಾಡ್ತಾಯಿದ್ದೀವಿ ಅಂದರೆ ಅದು ಅದ್ರ ಜೊತೆಗೆ ಇನ್ನೊಂದು ಕೆಲಸನೂ ಕೂಡ ಮಾಡ್ತಾ ಇರ್ತೀವಿ. ಸೇಮ್ ಅದೇ ರೀತಿಯೇ ಇಲ್ಲೂ ಕೂಡ ನಡೀತಾ ಇದೆ. ಪಾಲಕ ಸೊಪ್ಪು ಅದೆಲ್ಲ ಮನೆ ಹತ್ರನೇ ಬಂದಿತ್ತು, ಹಾಗಾಗಿ ಪಾಲಕ ಸೊಪ್ಪೆಲ್ಲ ತೊಗೊಂಡು ಈಗ ಮಾಡ್ತಾಯಿದ್ದೀನಿ. ನಮ್ಮ ಮನೇಲಿ ಏನಂದರೆ ಬೇಳೆ ಹಾಕಿ ಮಾಡಿರೋಂಥ ಸಾಂಬಾರು ಎಲ್ರಿಗೂ ಇಷ್ಟ ಆಗುತ್ತೆ. ಕಾಳಿನ ಸಾಂಬಾರು ನನಗೆ ಮತ್ತು ಅಮ್ಮಂಗೆ ತುಂಬ ಇಷ್ಟ. ಆದರೆ ಮನೇಲಿ ನಮ್ಮ ಮನೆಯವ್ರು ಕೂಡ ತಿನ್ನಲ್ಲ, ಮಕ್ಕಳು ಕೂಡ ತಿನ್ನಲ್ಲ. ಬೇಳೆ ಸಾಂಬಾರು ಇರಬೇಕು, ತಿಳಿ ಸಾಂಬಾರು ಇರಬೇಕು, ಇಲ್ಲ ಸೊಪ್ಪಿನ ಸಾಂಬಾರು, ಇಲ್ಲ ಬಜ್ಜಿ ಸಾಂಬಾರು, ಈ ಥರ ಇರಬೇಕು ಅವರಿಗೆ. ಒಟ್ಟು ಬೇಳೆ ಇರೋವಂಥ ಸಾಂಬಾರುಗಳು ಬೇಕು, ಇಲ್ಲ ಫುಲ್ಲು ಬೇಳೆನೇ ಇಲ್ಲದೆ ಇರೋ ರೀತಿ ಸಾಂಬಾರು ಬೇಕು. ನಮಗೆ ಅದೆಲ್ಲ ಇಷ್ಟ ಆಗಲ್ಲ ಜಾಸ್ತಿ. ಅಂದರೆ ಫೇವ್ರೇಟ್ ಅಂದರೆ ಬೇಳೆ ಸಾಂಬಾರೇ ಎಲ್ರಿಗೂ. ಆದರೆ ಕಾಳಿನ ಸಾಂಬಾರು ತುಂಬ ಇಷ್ಟಪಡ್ತೀವಿ ನಾನು ಅಮ್ಮ. ಬಟ್ ಇವರು ತಿನ್ನಲ್ಲ ಅಂತ ಹೇಳ್ಬಿಟ್ಟು ನಾನು ಕೂಡ ಜಾಸ್ತಿ ಮಾಡಲ್ಲ. ನಿನ್ನೆ ಸ್ವಲ್ಪ ಮಾಡಿದ್ದೆ ಕಡಲೆಕಾಳು ಸಾಂಬಾರು, ಇಷ್ಟಪಟ್ಟು ಯಾಕೋ ತಿಂದರು. ಅದು ಕೂಡ ಯಾಕೋ ನನ್ನ ಲಕ್ ಬಿಡಪ್ಪ, ಇವರೆಲ್ಲ ಇಷ್ಟಪಟ್ಟು ತಿಂದಿದ್ದು ಅಂತ ಅಂದ್ಕೊಂಡೆ. ಅಂದರೆ ಮಸಾಲೆ ಜಾಸ್ತಿ ಆಗದೇನೆ ಸಿಂಪಲ್ಲಾಗಿ ಒಂದು ಮೆಥಡಲ್ಲಿ ಮಾಡಿದ್ದೆ. ತುಂಬ ಅಂದರೆ ತುಂಬ ಚೆನ್ನಾಗಿ ಬಂತು ಟೇಸ್ಟಿಯಾಗಿ. ಸೊ ನೆಕ್ಸ್ಟು ಅದನ್ನೇನಾದರೂ ಮತ್ತೆ ಮಾಡ್ತಾಯಿದ್ದೀನಂದರೆ ಆ ರೆಸಿಪಿ ವಿಡಿಯೋನ ಶೇರ್ ಮಾಡ್ಕೋತೀನಿ. ಯಾಕಂದರೆ ತುಂಬ ಜನಕ್ಕೆ ಜಾಸ್ತಿ ಮಸಾಲೆ ಹಾಕಿರೋದನ್ನ ತಿಂದರೆ ಅವ್ರಿಗೆ ಡೈಜೆಷನ್ ಆಗಲ್ಲ, ಒಂದು ರೀತಿ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಆಗುತ್ತೆ, ಮತ್ತು ತಿನ್ನೋದಕ್ಕೂ ಕೂಡ ಇಷ್ಟ ಆಗಲ್ಲ, ಮಸಾಲೆ ಸ್ಮೆಲ್ ಇರುತ್ತೆ ಅಂತ ಹೇಳ್ಬಿಟ್ಟು. ಹಾಗಾಗಿ ಮಸಾಲೆ ಹಾಕ್ದೇನೆ, ಅಂದರೆ ಚಕ್ಕೆ, ಏಲಕ್ಕಿ, ಲವಂಗ ಆ ಥರ ಏನು ಯೂಸ್ ಮಾಡ್ದೇ ಸಾಂಬಾರನ್ನ ಯಾವ ಥರ ಮಾಡ್ಬೋದು ಅಂತ ಹೇಳ್ಬಿಟ್ಟು ನಾನು ನೆಕ್ಸ್ಟ್ ನಾನು ಏನಾದರೂ ಕಾಳಿನ ಸಾಂಬಾರು ಮಾಡ್ತಾಯಿದ್ದೀನಿ ಅಂದರೆ ಅಲ್ಲಿ ಮಾಡಿ ತೋರಿಸ್ತೀನಿ. ತುಂಬ ಅಂದರೆ ತುಂಬ ಟೇಸ್ಟಿಯಾಗಿ ಬಂದಿತ್ತು. ಮುದ್ದೆ ಜೊತೆ ಮತ್ತು ರೈಸ್ ಜೊತೆ ಅಂತೂ ಸೂಪರ್ ಕಾಂಬಿನೇಷನ್ನು. ಸಾಂಬಾರು ಜಾಸ್ತಿ ಹಾಕ್ಕೊಂಡು ಸುಮ್ಮನೆ ತಿಂತಾನೇ ಇರ್ಬೋದು, ಆ ಥರ ಸೂಪರಾಗಿ ಬಂದಿತ್ತು. ನನಗಂತೂ ಅಂದರೆ ನನಗಂತಲ್ಲ, ಮನೇಲಿ ಎಲ್ರಿಗೂ ಕೂಡ ಇಷ್ಟ ಆಯಿತು. ನಿನ್ನೆ ನೈಟ್ ಮಾಡಿರೋಂಥ ಸಾಂಬಾರು ಇವಾಗ ಬೆಳಗ್ಗೆ ಇಲ್ಲ, ಆ ಥರ ಇತ್ತು ಟೇಸ್ಟು. ಇವಾಗ ಅಮ್ಮ ಕುತ್ಕೊಂಡು ಸೊಪ್ಪು ಎಲ್ಲ ಬಿಡಿಸ್ಕೊಡ್ತಾಯಿದ್ರು, ನಾನು ಕೂಡ ಬಿಡಿಸ್ತಾ ಇದ್ದೆ. ಎಲ್ಲ ಸಾಂಬಾರಿಗೆಲ್ಲ ಜೋಡಿಸಿದ್ನಲ್ಲ, ಹಾಗಾಗಿ ಇಬ್ಬರು ಕೂಡ ಸೊಪ್ಪನ್ನು ಬಿಡಿಸ್ತಾ ಇದ್ದೀವಿ. ಬೇಗ ಎಲ್ಲ ಕೆಲಸ ಮುಗಿಸ್ಕೊಂಡು ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ಬೋದು. ಇಲ್ಲ ಅಂತ ಅಂದರೆ ಬಿಸಿಲು ತುಂಬ ಇರುತ್ತೆ, ಅದರಲ್ಲಿ ನಮ್ಮನೇಲಿ ಸೀಟ್ ಮನೆ ಅಲ್ಲ, ತುಂಬ ಜಳ, ಮತ್ತು ಅದರಲ್ಲಿ ಇದನ್ನೆಲ್ಲ ಅಡುಗೆ ಮಾಡಿಕೊಂಡು ಕೂರೋದಕ್ಕಂತೂ ಆಗೋದಿಲ್ಲ. ಅಷ್ಟೊಂದು ಸೆಕೆ ಇರುತ್ತೆ, ಅಂಥದ್ರಲ್ಲಿ ಯಾರು ಅಡುಗೆ ಮಾಡ್ಕೊತ ಕೂತ್ಕೊತಾರಲ್ಲ. ಹಾಗಾಗಿ ಬೇಗನೆ ಅಡುಗೆ ಕೆಲಸ ಎಲ್ಲ ಮುಗಿಸ್ಕೊಂಡ್ಬಿಟ್ರೆ ಆರಾಮಾಗಿ ಕುತ್ಕೋಬೋದು. ಹಾಗಾಗಿ ಸ್ವಲ್ಪ ಫಾಸ್ಟಾಗೇ ಬೆಳಗ್ಗೆನೇ ನಾವು ಏನೇ ಇದ್ದರೂ ಸಾಂಬಾರು ಆ ಥರ ಎಲ್ಲ ಮಾಡೋದಿದ್ರೆ ಬೆಳಗ್ಗೆನೇ ಮಾಡ್ಕೊಂಡ್ಬಿಡ್ತೀವಿ. ಇನ್ನೇನು ಬೇರೆ ಅಂದರೆ ಚಪಾತಿ ಆ ಥರ ಎಲ್ಲ ನಾವು ಮಧ್ಯಾಹ್ನಕ್ಕೆ ಇಟ್ಕೊಳೋದೇ ಇಲ್ಲ. ಏನಿದ್ರು ಸಂಜೆ ಟೈಮಲ್ಲಿ ಚಪಾತಿ ಹಂಗೆ ಮಾಡ್ಕೋತೀವಿ. ರೈಸ್ ಮಾತ್ರ ಸ್ವಲ್ಪ ಬಿಸಿಯಾಗಿರ್ಬೇಕಂದ್ರೆ ಮಧ್ಯಾಹ್ನಕ್ಕೆ ನಮ್ಮ ಮನೆಯವ್ರು ಬರೋದು ಒಂದು ಸ್ವಲ್ಪ ಹೊತ್ತು ಮುಂಚೆ ಮಾಡ್ತೀನಿ. ಇಲ್ಲ ಅಂದರೆ ಒಂದು ಹನ್ನೆರಡು ಗಂಟೆ ಹಂಗೆ ಮಾಡಿಬಿಟ್ಟು ಇಟ್ಬಿಡ್ತೀನಿ. ಯಾಕಂದರೆ ತುಂಬ ಬಿಸಿಲಿರುತ್ತಲ್ವ, ಅವಾಗ ಅಡುಗೆ ಮಾಡೋದಕ್ಕೂ ಕೂಡ ಆಗೋದಿಲ್ಲ. ಅಡುಗೆ ಮಾಡೋಷ್ಟ್ರಲ್ಲಿ ನಾವು ಇನ್ನೊಂದು ಸಲ ಸ್ನಾನ ಮಾಡ್ಕೊಂಡಂಗೆ ಆಗಿರುತ್ತೆ ನಮ್ಮ ಮನೇಲಿ ಮಾತ್ರ. ಹಾಗಾಗಿ ನಾನು ಬೆಳಗ್ಗೆನೇ ಏನೇ ಇದ್ದರೂ ಕೆಲಸನೂ ಎಲ್ಲ ಬೆಳಗ್ಗೆನೇ ಎಲ್ಲ ಮುಗಿಸ್ಕೊಂಡು ಕೈ ಬಿಟ್ಬಿಡ್ತೀನಿ. ಆಮೇಲೆ ಏನಾದರೂ ವೀಡಿಯೋ ಇದ್ದರೆ, ಆದರೆ ಎಡಿಟಿಂಗ್ ಇದ್ದರೆ, ಅಥವಾ ಮಕ್ಕಳಿಗೆ ಏನಾದ್ರು ಹೇಳ್ಕೊಡೋದಿದ್ರೆ ಆ ಥರ ಕೆಲಸಗಳನ್ನ ನೋಡ್ಕೋತೀನಿ. ಇಲ್ಲಾಂದರೆ ಎರಡೂ ಸುಮ್ಮನೆ ನಾವು ಟೈಮ್ ವೇಸ್ಟ್ ಮಾಡ್ತಾಯಿದ್ರೆ ಏನು ಕೂಡ ಮಾಡೋದಕ್ಕಾಗಲ್ಲಲ್ಲ. ಹಾಗಾಗಿ ಬೇಗ ಬೇಗ ಎಲ್ಲ ಕೆಲಸ ಮುಗಿಸ್ಕೊಂಡ್ಬಿಟ್ರೆ ಏನಾದ್ರು ಒಂದು ಎಕ್ಸ್ಟ್ರಾ ಕೆಲಸ ಇದ್ದರೆ ಅದನ್ನು ಆ್ಯಡ್ ಮಾಡ್ಬೋದು.
ಹಾಯ್ ಫ್ರೆಂಡ್ಸ್, ಇವಾಗ ಅಡುಗೆ ಮಾಡಬೇಕು.
ಸೊಪ್ಪಿನ ಸಾಂಬಾರು ಮಾಡೋದಕ್ಕೆ ಈಗ ಸೊಪ್ಪು ಎಲ್ಲ ಬೇಳೆ ಎಲ್ಲ ಹಾಕಿಟ್ಟಿದ್ದೀನಿ. ಇವಾಗ ವಿಸಿಲ್ ಕೂಗಿಸ್ಕೋಬೇಕು. ಸಾಂಬಾರು ಒಂದು ಆಯ್ತಂದ್ರೆ ಮುಗೀತು. ಸ್ವಲ್ಪ ರೈಸ್ ಒಂದು ಕಡೆ ಇಟ್ಬಿಟ್ರೆ.
ಹಾಯ್.
ಹಾಯ್. ಹ್ಞೂ ಸರಿ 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 ಬೀಳುತ್ತೆ.
ಹಾಯ್.
ಹ್ಞೂ ಸರಿ ಹಾಂ ಬಿಡು. ಇವಾಗ ಸಾಂಬಾರು ಮಾಡೋದು ಮಾಡೋದಕ್ಕೆ ಇಟ್ಬಿಡ್ತೀನಿ, ಆಮೇಲೆ ರೈಸ್ ಮಾಡ್ತೀನಿ.
ಮಮ್ಮಿ ಕ್ಲಿಪ್ ಹೋಗಿ ತಗೊಂಡ್ರ?
ಹ್ಞೂ ತಗೋ. ನಿನ್ನೆ ಕಡಲೆಕಾಳು ಸಾಂಬಾರು ಮಾಡಿದ್ದೆ ರಾತ್ರಿ, ಚೆನ್ನಾಗಾಗಿತ್ತು, ಖಾಲಿ ಆಗೋಯ್ತು ಸಾಂಬಾರು. ಹಂಗಾಗಿ ಮತ್ತಿವಾಗ ಸೊಪ್ಪಿನ ಸಾರು ಮಾಡಿದರೆ ಊಟ ಮಾಡ್ತಾರೆ ಬಂದು ಅಂತ ಹೇಳಿ ಸೊಪ್ಪಿನ ಸಾಂಬಾರು ಮಾಡ್ತಾ ಇದ್ದೀನಿ. ಹ್ಞೂ ಸರಿ ಸಾಕು. ತಲೆ ಸ್ನಾನ ಮಾಡಿದ್ದೀನಿ, ಇನ್ನೂ ಕೊಡ್ಕೊಂಡಿಲ್ಲ. ಈಗ ತಲೆ ಕೊಡ್ಕೋಬೇಕು.
ಮಮ್ಮಿ
ಏನಮ್ಮ
ನೀರ್ ಕುಡಿತೀನಿ.
ಅಲ್ಲಿದೆ ನೋಡು, ತಗೊಂಡು ಕುಡಿ.
ನುಗ್ಗಿಕಾಯಿ ಏನನ್ ಬೇಕಾ ಬಿಸಾಕ್ ಬಿಡ್ಲತ್ಲ.
ನೋಡಂತ ಏನಾದ್ರು ಮಾಮ.
ಮಮ್ಮಿ ಕಲ್ ತೋಪಿಸ್ತೀನಿ, ಪಾಪ್ಕಾರ್ನ್ ಮಾಡ್ತೀಯಾ?
ಹ್ಞೂ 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 ಪಾಪ್ಕಾರ್ನ್ ಮಾಡ್ತೀನಿ.
ಏಟೇಟಾ
ಹಾಯ್ ನೋಡಿ, ನನ್ನ ಮಗಳು ಸಮೇತಕ್ಕೆ ಕೇಳ್ತಾ, ಮಮ್ಮಿ ಡೇಟ್ ಐತಾ ಅಂತ ಹೇಳಿ. ನಾನು ಹ್ಞೂ ಐತಿ ಡೇಟ್.
ಏಟೇಟಾ?
ಏನಂದರೆ ಯಾವಾಗಲೂ ಎಕ್ಸ್ಪೈರಿ ಡೇಟ್ನ ನೋಡಿಬಿಟ್ಟೆ ನಾನು ಯೂಸ್ ಮಾಡೋದು. ತುಂಬ ಸಲ ಎಕ್ಸ್ಪೈರಿ ಡೇಟ್ ಆಗಿರೋದನ್ನ ತಿಂದು, ತುಂಬ ಸಲ ಅಲ್ಲ, ಒಂದು ಸಲ ಏನೋ ತಿಂದ್ಬಿಟ್ಟು ಫುಡ್ ಪಾಯ್ಸನ್ ಥರ ಆಗಿಬಿಟ್ಟಿತ್ತು. ಅವಾಗ್ಲಿಂದ ಸ್ವಲ್ಪ ಹೆದರ್ಕೊಂಡು ಪ್ರತಿಯೊಂದಕ್ಕೂ ಕೂಡ ಡೇಟ್ ನೋಡ್ತೀನಿ. ಒಂದು ಚಿಕ್ಕ ಸಾಂಬಾರು ಪೌಡರ್ ಆಗಿರ್ಬೋದು, ಇಲ್ಲ ಈ ಥರ ತಿನ್ ಈ ಥರ ಸ್ನ್ಯಾಕ್ಸ್ ಆಗಿರ್ಬೋದು, ಇಲ್ಲ ಒಂದು ಬಿಸ್ಕೆಟ್ ಆಗಿರ್ಬೋದು, ಎಕ್ಸ್ಪೈರಿ ಡೇಟ್ ನೋಡ್ಬಿಟ್ಟು ಆಮೇಲೆ ತಿಂತೀವಿ. ಒಂದು ಚಿಕ್ಕ ಚಿಪ್ಸ್ ಪ್ಯಾಕೆಟ್ ಆದರೂ ಅಷ್ಟೇ. ಯಾಕಂದರೆ ಒಂದು ಸಲ ನಮಗೆ ಅದು ಪೆಟ್ಟು ಕೊಟ್ಟ ಮೇಲೆ ಅದನ್ನು ಬುದ್ಧಿ ಕಲಿದೇ ಇದ್ರೆ ಹೆಂಗಲ್ವಾ, ಅದ್ರಲ್ಲಿ ಮಕ್ಕಳು ಬೇರೆ ತಿಂತಿರ್ತಾರೆ. ಅದಕ್ಕೋಸ್ಕರ ನೋಡಿದೆ. ತುಂಬ ದಿನ ಆಯ್ತು ಇದನ್ನ ತೊಗೊಂಬಂದಿಟ್ಟು, ಆದರೆ ಎಕ್ಸ್ಪೈರಿ ಡೇಟ್ ಇನ್ನೂ ಇದೆ. ಹಾಗಾಗಿ ಇವಾಗ ಇದನ್ನು ಮಾಡ್ತೀನಿ ಪಾಪ್ಕಾರ್ನು.
ಹಾಯ್.
ಏನಾದರೂ ಕೇಳ್ತಿರ್ತಾಳೆ, ಮನೇಲಿ ಇದ್ದಾಳಲ್ಲ, ಹಾಗಾಗಿ ಇವಾಗ ಇದನ್ನು ಪಾಪ್ಕಾರ್ನ್ ಮಾಡ್ತೀನಿ. ಪಾಪ್ಕಾರ್ನ್ ಮಾಡಿ ಕೊಟ್ಟರೆ ಇವಳು ಆರಾಮಾಗಿ ಕುತ್ಕೊಂಡು ತಿಂತಾಳೆ ಅಲ್ಲ ಬ್ರಹ್ಮರ?
ಹೌದು
ಹೌದು. ನನಗೆ ಕೊಡ್ತೀಯಾ?
ಕೊಡ್ತೀನಿ.
ಕೊಡ್ತೀಯಾ ನಿಜವಾಗ್ಲೂ?
ಹಾ ಹಾ ಒಂದೇ ಪ್ಲೇಟಾಗೆ ಇಬ್ರು ತಿನ್ನೋಣ.
ಹ್ಞೂ ಸರಿ ಅವ. ಒಂದೇ ಪ್ಲೇಟಲ್ಲಿ ಇಬ್ರು ತಿನ್ನೋಣ.
ಹೌದು.
ಏ ಆಶಾ, ಇದು ಬರಲ್ಲಲ್ಲ, ಇದ್ರಾಗ ಹಾಕ್ಲಾ ಕಸ್ದಾಗ?
ಹಾಂ ಹಾಕು, ಬೇಡ. ಇವಾಗ ಪಾತ್ರೆ ತೊಳ್ಕೊಂಬಂದಿದ್ದಮ್ಮ, ಹಂಗಾಗಿ ಇದು ಕೊಡಿ.
ಆಮೇಲೆ ಕೊಡ್ತೀನಿ ಕೊಡು ಮಮ್ಮಿ, ಆಮೇಲೆ ಕೊಡ್ತೀನಿ.
ನಾನು ಕಟ್ ಮಾಡ್ಬೇಕು, ಕೊಡಮ್ಮ. ಮಾಡೋದು ಬೇಡ, ಮತ್ತೆ ಕೊಡು, ಬೇಗ ಬೇಗ ಕೊಡು,
ಮಾಡು.
ಹ್ಞೂ ಮಾಡ್ತೀನಿ. ನೋಡಿ ಎಷ್ಟು ಅರ್ಜೆಂಟ್ ಇದೆ, ನನಗಿಂತ ಜಾಸ್ತಿ ಅವಳಿಗೆ ಅರ್ಜೆಂಟ್ ಇರೋದು ಅಲ್ಲ ಚಿನ್ನ?
ಐ, ಸಿರುತ್ತೆ ಇವಾಗ, ಸಿರುತ್ತೆ.
ಅಯ್ಯಯ್ಯೋ ನಗದೆ ಸಿಡುತ್ತೆ.
ಹ್ಮ್
ಏನ್ ಸಿಡುತ್ತೆ?
ಇದು ಪಾಪ್ಕಾರ್ನ್.
ಓ
ಸಿಡಿತದ ಬಿಡ್ಲು, ಸಿಡುತ್ತೆ ಸುಡುತ್ತೆ.
ಹಾ, ಸಿಡಿಯುತ್ತೆ ಅನ್ನೋದ್ಬಿಟ್ಟು ಸಿಡುತ್ತೆ ಸಿಡುತ್ತೆ. ಏನಂದ್ರೆ ಇವಾಗ ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿ ಮೂರು ವರ್ಷ ಆಯ್ತಲ್ಲ, ಮೂರು ವರ್ಷ ಎಕ್ಸ್ಪೀರಿಯನ್ಸ್ ನಾನು ನಂದೆಲ್ಲ ಹೇಳಿದ್ದೀನಿ ಆಯ್ತಾ.
ಸುಮ್ಮನೆ ಇರಮ್ಮ.
ಈ ವಿಡಿಯೋದಲ್ಲಿ ನಮ್ಮ ಅಮ್ಮನ ಎಕ್ಸ್ಪೀರಿಯನ್ಸ್ ಕೇಳ್ತೀನಿ. ನಮ್ಮಮ್ಮ ಕೈ ಬಿಡು, ಹಂಗೆ ಮಾಡಬಾರ್ದು. ನಮ್ಮ ಅಮ್ಮಂಗೆ ಹೇಗೆ ಹೇಗೆ ಅನಿಸ್ತು ಯೂಟ್ಯೂಬ್ ಮಾಡೋದ್ರಿಂದ, ಮತ್ತೆ ಯಾರೆಲ್ಲ ನೋಡಿ ಅವ್ರನ್ನ ಬೇರೆ ಕಡೆ ಹೋದಾಗ ನೀವು ಯೂಟ್ಯೂಬ್ ಮಾಡ್ತೀರಾ ಅಂತ ಕೇಳಿದ್ರೆ ಕೇಳೋದು. ಏನು ಅನಿಸ್ತಾವ ವಿಡಿಯೋ ಮಾಡಕ? ನಾನು ಸ್ಟಾರ್ಟ್ ಮಾಡಿದ್ನಲ್ಲ ಆ ವಿಡಿಯೋ, ನಿಂಗೆ ಹೆಂಗೆ ಅನಿಸ್ತು? ಏನೋ ಮಾಡಕತ್ತಾಳ ಅನ್ಸ್ತಾ ಅಥವಾ ಏನು ಅನ್ಸ್ತು?
ಚೆನ್ನಾಗಿ ಏನೋ ಮಾಡ್ತಾ ಇದಾರೆ ಅಂತ ಅನಿಸ್ತು.
ಹಾ, ಮತ್ತೇನು? ಸುಮ್ಮನೆ ಇರ್ಬೇಕು. ಮತ್ತೇನು ಅನ್ಸ್ತು?
ಮತ್ತೇನು ಅನಿಸ್ಬೇಕಮ್ಮ, ನನಗೆ ಅನಿಸಿದ್ದೆ ಅಷ್ಟು.
ಹಾ, ಎಲ್ಲಿಗಾರು ಹೋದ ಹೋದ್ರೆ ನೀನ್ ಕೇಳಿದಾರ?
ಕೇಳಿದ್ದಾರೆ, ನೀವು ಯೂಟ್ಯೂಬ್ ಮಾಡ್ತಿದ್ದೀರಾ, ನಿಮ್ಮನ್ನೆಲ್ಲ ನೋಡಿದ್ದೀನಿ ಅಂತ ಕೇಳ್ತಿದಾರೆ.
ನೋಡ್ರಿ, ರೆಕಗ್ನೈಸ್ ಮಾಡ್ತಾರ ಹಂಗಾದ್ರೆ ಎಲ್ಲಾರು ಹೋದ್ರೆ ಅಲ್ಲ?
ಹ್ಞೂ ಹ್ಞೂ ಕೇಳ್ತಾರೆ ಕೇಳ್ತಾರೆ ಕೇಳ್ತಾರೆ.
ಹಾ ಹಾ
ಕೆಲವು ಹತ್ರ ಹ್ಞೂ ಅಂದೀನಿ, ಕೆಲವು ಹತ್ರ ನನಗೆ ಒಂಥರ ಯಾಕೆ ಹಿಂಗೆ ಕೇಳ್ತಾರೆ ಅಂತಂದು ಸುಮ್ಮನೆ ಇದ್ದೀನಿ.
ಹಾ
ಹ್ಞೂ
ಅಂದ್ರೆ ಇಷ್ಟ ಆತಾ?
ಇಷ್ಟ ಆಗೈತಿ.
ನಮ್ಮ ಅಮ್ಮಂಗೆ 1st time ಈ ಥರ ನಿಂದ್ರಿಸ್ಕೊಂಡು ನಾನು ಕೇಳ್ತಾ ಇರೋದು, ಅದಕ್ಕೆ ನಮ್ಮಮ್ಮ ನರ್ವಸ್ ಆಗಕತ್ತಾರ, ನಾನು ಏನು ಹೇಳ್ಬೇಕು ಏನೋ ಅಂತಂದು. ನಿಜವಾಗ್ಲೂ ರೆಕಗ್ನೈಸ್ ಮಾಡ್ತಾರೆ ಎಲ್ಲರೂ, ಕರಿ ಕೇಳ್ತಾರ?
ಕೇಳ್ತಾರಮ್ಮ, ಕೇಳ್ತಾರೆ ಕೇಳ್ತಾರೆ.
ಹಾಂ ಕೇಳ್ತಾರ.
ಹಾಂ, ನಿಮ್ಮನ್ನೆಲ್ಲ ನೋಡಿದ್ದೀನಲ್ಲ, ನಿಮ್ಮನ್ನೆಲ್ಲ ನೋಡಿದ್ದೀನಲ್ಲ ಯೂಟ್ಯೂಬ್ ಚಾನಲ್ಲಾಗೆ ಎಲ್ಲೋ ಅಂತಾರೆ.
ಹ್ಞೂ ಹಾಂ
ಕೆಲವು ಹತ್ರ ಗೊತ್ತಿರೋರು ಹ್ಞೂ ಮಾಡ್ತಿದಾರೆ ಇವ್ರ ಅಮ್ಮಾರೇ ಅಂತ ಹೇಳ್ತಾರೆ.
ಹಾಂ ನೋಡ್ರಿ, ನಮ್ಮಮ್ಮ ಎಲ್ಲರೂ ರೆಕಗ್ನೈಸ್ ಮಾಡ್ತಾರೆ, ಯೂಟ್ಯೂಬಿಂದ ನೋಡಿ ರೆಕಗ್ನೈಸ್ ಮಾಡ್ತಾರೆ. ನಾ ಅಮ್ಮ ಅಂತಲ್ಲ, ಎಲ್ಲರೂ ನಾವು ಎಲ್ಲರೂ ಹೋದ್ರೆ ಫಸ್ಟು ನಮ್ಮ ಫೇಸ್ ನೋಡ್ಬಿಟ್ಟು ಒಂದು ಸ್ವಲ್ಪ ಹೊತ್ತು ಡೌಟ್ ಪಡ್ತಾರೆ, ಇದು ಹೌದೋ ಅಲ್ವೋ, ಬಂದು ಮಾತಾಡ್ಸೋಣ ಬೇಡ ಅಂತ ಹೇಳ್ಬಿಟ್ಟು ಡೌಟ್ ಪಟ್ಟು ಆಮೇಲೆ ಬಂದು ಮಾತಾಡಿಸ್ತಾರೆ ಅಲ್ಲ.
ಹ್ಞೂ
ಇದು ನಮ್ಮಮ್ಮನ ಎಕ್ಸ್ಪೀರಿಯನ್ಸು. ಮೂರು ವರ್ಷ ಆದ್ಮೇಲೆ ಮೂರು ವರ್ಷ ಆದ್ಮೇಲೆ ಎಕ್ಸ್ಪೀರಿಯನ್ಸ್ನ ಶೇರ್ ಮಾಡ್ಕೊಂಡಿದ್ದಾರೆ. ಇಷ್ಟ ಆತಾ ವಿಡಿಯೋ ಮಾಡೋದ?
ಇಷ್ಟ ಆಗೈತಮ್ಮ, ಕಷ್ಟ ಬೀಳ್ಬೇಕು. ಕಷ್ಟ
ಅಲ್ಲಿ ಮತ್ತೆ ಯಾರಾದ್ರೂ ಏನಾರು ಅಂತಾರೆ, ನಿಮ್ಮ ಮಗಳು ಹಿಂಗೆ ವಿಡಿಯೋ ಮಾಡಕತ್ತಾಳ, ನಿಮ್ಗೆ ಹೆಂಗೆ ಹಂಗೆ ಮಾಡಬಾರ್ದಿತ್ತು ಅಂತ ಏನಾರು ಅಂತಾರ?
ಯಾರು ಏನು ಕೇಳಿಲ್ಲ, ಚೆನ್ನಾಗಿ ಮಾಡ್ತಿದಾರೆ, ಮಾಡ್ಕೊಂಡು ಹೋಗ್ಲಿ ಬಿಡ್ರಿ ಅಂತ ಹೇಳ್ತಾರೆ ಗೊತ್ತಿರೋರು.
ಹ್ಞೂ
ಗೊತ್ತಿಲ್ದವ್ರು ಇನ್ನೇನು ಸುಮ್ಮನೆ ಇರ್ತಾರೆ.
ಇದು ಫ್ರೆಂಡ್ಸ್ ನಮ್ಮ ಅಮ್ಮನ ಎಕ್ಸ್ಪೀರಿಯನ್ಸ್. ನನ್ನ ಮಗಳು ಏನಮ್ಮ ನಿನಗೇನು ಅನ್ಸ್ತಮ್ಮ?
ಅವಳು ತಿನ್ನೋದೊಂದೇ ಅನಿಸ್ತಿರೋದೀಗ. ಸೊ ಈಗ ಸಾಂಬಾರ್ಗೆ ಇಟ್ಟಿನಿ, ಸಾಂಬಾರು ಮಾಡ್ತಾ ಇದ್ದೀನಿ. ಹಾಂ ನೋಡಿ, ಅಮ್ಮಂಗೆ ಫುಲ್ ಕಷ್ಟ ಅನ್ಸ್ಬಿಡ್ತು. ಯಾಕಂದರೆ 1st time ಈ ಥರ ಬಂದು ಮಾತಾಡಿರೋದು ಈ ಎಕ್ಸ್ಪೀರಿಯನ್ಸ್ ಬಗ್ಗೆ. ಇಲ್ಲಾಂದರೆ ಏನೋ ಕೇಳಬೇಕಂತ ನನಗೆ ಅನಿಸ್ತು, ಎಕ್ಸ್ಪೀರಿಯನ್ಸ್ ಹೆಂಗೆ ಅನಿಸ್ತಾ ಇದೆ ಯೂಟ್ಯೂಬ್ ಮಾಡಬೇಕಾದ್ರೆ, ಮತ್ತು ಎಲ್ಲರೂ ಹೋದರೆ ಕಂಡು ಹಿಡಿತಾರೆ ಏನು ಕೇಳೋಣ ಅಂತ ಅಂದ್ಕೊಂಡು ಈ ವಿಡಿಯೋ ಮಾಡಿದೆ. ಇವಾಗ ಇನ್ನೇನು ವಿಸಿಲ್ ಬರ್ತಾ ಇದೆ, ವಿಸಿಲ್ ಬಂದರೆ ಅದನ್ನು ಸಾಂಬಾರು ಮಸ್ದು ಒಗ್ಗರಣೆ ಕೊಟ್ಬಿಟ್ರೆ ಮುಗೀತು. ಸೊ ಇಷ್ಟು ಫ್ರೆಂಡ್ಸ್, ಈ ಚಿಕ್ಕ ಒಂದು ವ್ಲಾಗ್ ಅಷ್ಟೇ. ನಾಳಿನ ವ್ಲಾಗಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ keep watching my channel. Have a nice friends. Bye.